ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ Glory TV. ನಾನು ಆರತಿ ಬೆಳವೆಯ. ವೀಕ್ಷಕರೇ, ಕುಣಿಗಲ್ ಮೂಲದ Priyanka ನಾಪತ್ತೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮದುವೆಗೆಂದು ಹಾಸನದ ಬೇಲೂರಿಗೆ ಹೋಗಿ ನಾಪತ್ತೆಯಾಗಿದ್ದ Priyankaಳ ಪತ್ತೆ ಮಾಡುವುದು ಪೊಲೀಸರಿಗೆ ಸವಾಲಾಗಿತ್ತು. ಮಹಿಳೆ ಸುಮಾರು 20 ಲಕ್ಷ ಮೌಲ್ಯದ ಚಿನ್ನಾಭರಣ ಧರಿಸಿ ಹೋಗಿದ್ದರಿಂದ ದರೋಡೆಕೋರರಿಂದ ಪ್ರಾಣವನ್ನ ತೆಗೆಯಲಾಗಿದೆಯಾ ಅಥವಾ ಕಿಡ್ನಾಪ್ ಆಗಿರಬಹುದಾ ಎಂಬ ಶಂಕೆ ವ್ಯಕ್ತವಾಗಿತ್ತು. ಆದರೆ ಎಲ್ಲರ ದಿಕ್ಕು ತಪ್ಪಿಸಿದ್ದ Priyanka ಮಾತ್ರ ತನ್ನ ಗಂಡನ ಸ್ನೇಹಿತನ ಜೊತೆ ಪರಾರಿಯಾಗಿರುವುದು ಬಯಲಾಗಿದೆ. ಇನ್ನು ಸಿನಿಮೀಯ ಸ್ಟೈಲ್ನಲ್ಲಿ ನಾಪತ್ತೆ ನಾಟಕವಾಡಿದ್ದ ಮಹಿಳೆ ಸಿಕ್ಕಿ ಬಿದ್ದಿದ್ದೇ ರೋಚಕ. Priyanka ಎಂಬ ಮಹಿಳೆ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಯಲಿಯೂರು ಗ್ರಾಮದಿಂದ ಚಿಕ್ಕಮಗಳೂರಿಗೆ ಚಿಕ್ಕಮ್ಮನ ಮಗಳ ಮದುವೆಗೆಂದು ಹೋಗಿದ್ದಳು. ಮದುವೆಯನ್ನ ಮುಗಿಸಿಕೊಂಡು ತವರು ಮನೆಯಿದ್ದ ಹಾಸನದ ಬೇಲೂರಿಗೆ ಹೋಗಿದ್ದಳು. ಅಲ್ಲಿ ತಾಯಿ ಜೊತೆ ಮಾತನಾಡಿಕೊಂಡು ಸೀರೆಯನ್ನ ಬದಲಿಸಿ ಟಾಪ್ ಅನ್ನ ಹಾಕಿಕೊಂಡಿದ್ಲು. ಆದ್ರೆ ವಾಪಸ್ ಊರಿನ ಬಸ್ ಹತ್ತಿದವಳು ದಿಢೀರಾಗಿ ನಾಪತ್ತೆಯಾಗಿದ್ಲು. ಬಳಿಕ ಕುಟುಂಬಸ್ಥರು ನೀಡಿದ ದೂರಿನ ಮೇರೆಗೆ ಫೆಬ್ರವರಿ 13ರಂದು ಬೇಲೂರು ಪೊಲೀಸ್ ಠಾಣೆಯಲ್ಲಿ Priyanka ನಾಪತ್ತೆ ಪ್ರಕರಣ ದಾಖಲಾಗಿತ್ತು. ನಂತರ ಅದನ್ನು ಅರೆಹಳ್ಳಿ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡಲಾಗಿತ್ತು. ನಂತರ ಆಕೆಗಾಗಿ ಹುಡುಕಾಟ ಆರಂಭ ಮಾಡಿದ್ದ ಪೊಲೀಸರಿಗೆ ಹಾಸನದ ಹೆದ್ದಾರಿ ಬದಿಯ ಕಲ್ಕೆರೆ ಬಳಿ ಮಹಿಳೆಯ ಆಧಾರ್ ಕಾರ್ಡ್ ಸಿಕ್ಕಿತು. ಕೆರೆಯ ಸುತ್ತಮುತ್ತ ಹುಡುಕಾಡಿದಾಗ ಚಪ್ಪಲಿ, ವ್ಯಾನಿಟಿ ಬ್ಯಾಗ್, ಬಟ್ಟೆಗಳು ಸಿಕ್ಕಿದ್ದವು. ಹೀಗಾಗಿ Priyanka ಹಾಕಿದ್ದ 23 ಲಕ್ಷದ ಚಿನ್ನಾಭರಣಗಳಿಗಾಗಿ ಯಾರಾದರೂ ಪ್ರಾಣವನ್ನ ತೆಗೆದಿದ್ದಾರಾ ಅಥವಾ ಕಿಡ್ನಾಪ್ ಆಗಿದ್ದಾಳೆ ಎಂಬ ನಾನಾ ರೀತಿಯ ಅನುಮಾನಗಳು ಪೊಲೀಸರ ತಲೆ ಹೊಕ್ಕಿತ್ತು. ಅಲ್ಲದೆ ಕೊಲೆಗೈದು ಕೆರೆಯಲ್ಲಿ ಶವವನ್ನ ಬಿಸಾಡಿರಬಹುದು ಎಂದು ಪೊಲೀಸರು ಮುಳುಗು ತಜ್ಞರ ಸಹಾಯದಿಂದ ರಾತ್ರಿಯವರೆಗೂ ಕೆರೆಯಲ್ಲಿ ಶೋಧ ಕಾರ್ಯಾಚರಣೆಯನ್ನು ಕೂಡ ನಡೆಸಿದ್ರು. ಆದ್ರೆ ಏನೂ ಪ್ರಯೋಜನವಾಗಿರಲಿಲ್ಲ. ಯಾಕೆಂದರೆ ನಾಪತ್ತೆಯಾಗಿದ್ದ ಮಹಿಳೆ ಸಿನಿಮೆಯ ಶೈಲಿಯಲ್ಲಿ ದೊಡ್ಡ ಡ್ರಾಮಾವನ್ನೇ ಮಾಡಿದ್ಲು. Priyankaಳ ತಾಯಿ ಹಾಸನದ ಬೇಲೂರಿನಿಂದ ಬಸ್ ಹತ್ತಿಸಿ ಕಳುಹಿಸಿಕೊಟ್ಟಿದ್ಲು. ಆದ್ರೆ ಮುಂದಿನ ಸ್ಟಾಪ್ನಲ್ಲಿ ಬಸ್ನಿಂದ ಇಳಿದಿದ್ದ Priyanka ತನ್ನ ಸ್ನೇಹಿತ ಡೇವಿಡ್ನ ಬೈಕ್ ಹತ್ತಿದ್ಲು. ಸ್ವಲ್ಪ ದೂರ ಹೋಗಿ ರಾತ್ರಿ ವೇಳೆ ಬಟ್ಟೆ ಬದಲಿಸಿಕೊಂಡಿದ್ದ Priyanka ನಾಪತ್ತೆ ಸೀನ್ ಅನ್ನ ಸೃಷ್ಟಿಸುವ ಸಲುವಾಗಿ ಹೆದ್ದಾರಿ ಬದಿ ಒಂದು ಕಡೆ ಆಧಾರ್ ಕಾರ್ಡ್ ಬಿಸಾಕಿ, ಮತ್ತೊಂದು ಕಡೆ ಚಪ್ಪಲಿ, ಇನ್ನೊಂದು ಕಡೆ ವ್ಯಾನಿಟಿ ಬ್ಯಾಗ್ ಅನ್ನ ಎಸೆದಿದ್ದಳು. ಪೊಲೀಸರ ದಿಕ್ಕನ್ನ ತಪ್ಪಿಸುವಂತಹ ಸಲುವಾಗಿ ಕೆರೆ ಬಳಿಗೆ ತಾನು ಧರಿಸಿದ್ದ ಒಳ ಉಡುಪನ್ನ ಹರಿದು ಬಿಸಾಡಿದಳು. ಇನ್ನು ಪ್ರಿಯಕರನ ಜೊತೆ ಮಾತನಾಡಲು Priyanka ಬೇರೆ ಸಿಮ್ ಅನ್ನ ಬಳಸ್ತಾ ಇದ್ಲು. ಇನ್ನು ಪ್ರಿಯಂಕರನ ಜೊತೆ ಮಾತನಾಡುವುದಕ್ಕೆ Priyanka ಬೇರೆ ಸಿಮ್ ಅನ್ನ ಬಳಸ್ತಾ ಇದ್ಲು. ಹಾಗಾಗಿಯೇ Priyanka ಮಾಮೂಲಿ ಸಿಮ್ ಸಿಡಿಆರ್ ತೆಗೆದರೂ ಯಾವುದೇ ಸುಳಿವು ಸಿಗದೆ ಪೊಲೀಸರು ಕಂಗಾಲಾಗಿದ್ರು. ಕಡೆಗೆ ಒಂದೇ ಮೊಬೈಲ್ನಲ್ಲಿ ಎರಡು ಸಿಮ್ ಆಪರೇಟ್ ಆಗುತ್ತಿದ್ದ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಇದೇ ಮಾಹಿತಿಯನ್ನು ಆಧರಿಸಿ ತನಿಖೆಗೆ ಇಳಿದಾಗ ಪ್ರಿಯಾಂಕಾಳ ಕಳ್ಳಾಟ ಬಯಲಾಗಿದೆ. ಬೇಲೂರಿನಿಂದ ಡೇವಿಡ್ ಜೊತೆ ಬೈಕ್ ಹತ್ತಿ ಕುಣಿಗಲ್ಲನ್ನ ತಲುಪಿಬಿಟ್ಟಿದ್ಲು. Priyanka ಹಾಗೂ ಡೇವಿಡ್ ಕುಣಿಗಲ್ನಲ್ಲಿ ಒಂದೇ ಕಂಪನಿಯ ಉದ್ಯೋಗಿಯಾಗಿದ್ರು. ಪರಿಚಯವಾಗಿ ಬಳಿಕ ಇಬ್ಬರ ನಡುವೆ ಪ್ರೀತಿ ಹುಟ್ಟಿತ್ತು. ಪ್ರೇಮಿಗಳ ದಿನವೇ ಜೊತೆಯಾಗಿ ಇರಲು ನಿರ್ಧಾರ ಮಾಡಿದ್ರು. ಹೀಗಾಗಿ ಎಲ್ಲರಿಗೂ ದಾರಿ ತಪ್ಪಿಸಿ ಎಸ್ಕೇಪ್ ಆಗುವ ಪ್ಲಾನ್ ಮಾಡಿದ್ರು. ತಾವು ಕೆಲಸ ಮಾಡುತ್ತಿದ್ದ ಕಂಪನಿ ಮಧ್ಯಪ್ರದೇಶಕ್ಕೆ ಶಿಫ್ಟ್ ಆಗುವ ಹಿನ್ನೆಲೆಯಲ್ಲಿ ಈ ಜೋಡಿ ಅಲ್ಲಿಗೆ ತೆರಳಿ ಒಟ್ಟಿಗೆ ಜೀವನ ನಡೆಸಲು ತೀರ್ಮಾನ ಮಾಡಿತ್ತು. ಇದರಿಂದ 20 ಲಕ್ಷ ರು ಮೌಲ್ಯದ ಒಡವೆ ಸಮೇತ Priyanka ಪ್ರಿಯಕರನ ಜೊತೆ ಎಸ್ಕೇಪ್ ಆಗಲು ಸ್ಕೆಚ್ ಹಾಕಿದ್ಲು. ಆದರೆ ಫೆಬ್ರವರಿ 14ರ ರಾತ್ರಿ ಕುಣಿಗಲ್ನಲ್ಲಿ ಈ ಜೋಡಿ ಸಿಕ್ಕಿಬಿದ್ದಿದೆ. ಇನ್ನು ಪೊಲೀಸರಿಗೆ ದೊರೆತಂತಹ ಪ್ರಾಥಮಿಕ ಮಾಹಿತಿ ಪ್ರಕಾರ ಪ್ರಿಯಾಂಕಾಳಿಗೆ ಗಂಡನ ಜೊತೆ ಇರುವುದು ಇಷ್ಟವಿರಲಿಲ್ಲ. ಹೀಗಾಗಿಯೇ ಪ್ರಿಯಕರ ಜೊತೆ ಓಡಿ ಹೋಗಿದ್ದಳು ಎಂದು ತಿಳಿದು ಬಂದಿದೆ. ಒಟ್ಟಿನಲ್ಲಿ ಚಾಲಾಕಿ Priyanka ಕೊನೆಗೂ ಸಿಕ್ಕಿಬಿದ್ದಿದೆ, ರೋಚಕವಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Glory TV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.